ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಫೇಸ್ ಪೇಜ್ ನಿಮಗೆ ಆತ್ಮೀಯ ಸ್ವಾಗತ ವೀಕ್ಷಕರ ಈ ಟಾಯ್ಲೆಟ್ ಏನೋ ಕ್ರಿಸ್ಟ ಗಾಡಿ ಮಾಡಿದೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರ ನಮ್ಮ ಒಂದು ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಹಾಲು ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಚಾನಲ್ ನೀವು ತಗೋಬಹುದು ಹಾಗೆ ವೀಕ್ಷಕರ ಈ ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತಗೊಳ್ಳೋದು ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ಲೈಕ್ ಮಾತ್ರ ಮರಬೇಡಿ ಈ ಗಾಡಿನ ತಗೋಬೇಕಂತ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ಡೈರೆಕ್ಟ್ ಆಗಿ ಗಾಡಿಯನ್ನು ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಹೋಗ್ಬೋದು ಮಾತ್ರ ಈ ಗಾಡಿ ತಗೊಳ್ಳಿ ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವ್ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಅಲ್ಲಿ ಮಾಡಿರ್ತೀವಿ ಈ ವಿಡಿಯೋ ಸಿಕ್ಬಿಡುತ್ತೆ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಸರ್ ನಮಸ್ಕಾರ ಸರ್ ಟೊಯಾಟಿ ನಮ್ಮ ಕೃಷ್ಣ ಗಾಡಿ ಪಡಿಸಲು ವಾಟ್ಸಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹಾಂ ಸರ್ ಹೌದು ಸೇಲ್ ಇದೆ ಸರ್ ಮಾಡಲ್ ಎಷ್ಟು ಗಾಡಿ ಅದು ಸರ್ ಸೆವೆಂಟೀನ್ ಮಾಡಲ್ಲ ಸರ್ ಸರ್ ಎಷ್ಟನೇ ಓನರ್ ಗಾಡಿ ಸರ್ ಎರಡನೇ ಓನರು ಅದು ನಾನು ತೊಗೊಂಡು ಒಂದು ಫೋರ್ ಮಂತ್ ಆಗಿದೆ ಅಷ್ಟೇ ಸರ್ ಎಷ್ಟು ಕಿಲೋಮೀಟರ್ ಆಗಿದೆ ಸರ್ ಮೂರು ಲಕ್ಷದ ಇಪ್ಪತ್ತ ಮೂರು ಸಾವಿರ ಏನೋ ಆಗಿದೆ ಸರ್ ಟೈರ್ ಎಲ್ಲ ಎಷ್ಟು ಬಂದಿದೆ ಎಲ್ಲ ಸರ್ ಟೈರ್ ಎಲ್ಲ ಸುಮ್ಮ ಮೀಡಿಯಮ್ ಆಗಿದೆ ಸರ್ ಕಂಡೀಷನ್ ಹೆಂಗಿದೆ ಗಾಡಿ ಸರ್ ಗಾಡಿ ಕಂಡೀಷನ್ ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್ ಸರ್ ಡಾಕ್ಯುಮೆಂಟ್ಸ್ ಟ್ಯಾಕ್ಸ್ ಒಂದು ಕ್ವಾರ್ಟರ್ ಇದೆ ಕಟ್ಟಕೋಬೇಕು ಡಿಸೆಂಬರ್ ಎಂಡೆಗೆ ಲ್ಯಾಕ್ಸ್ ಆಗಿದೆ ಕಟ್ಟಿಕೊಡ್ತೀವಿ ಅಂತ ಎಲ್ಲ ಸರ್ ಇಲ್ಲ ಹಂಗೆ ಕೊಡ್ತೀನಿ ಸರ್ ಸರ್ ಲೋನ್ ಇದೆ ಗಾಡಿ ಮೇಲೆ ಸರ್ ಗಾಡಿ ಮೇಲೆ ಲೋನ್ ಇದೆ ಸರ್ ಸರ್ ಕ್ಲಿಯರ್ ಮಾಡ್ತಾರೆ ಕಂಟಿನ್ ಕೊಡ್ತಾರೆ ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್ ಲೋನ್ ಕಂಟಿನ್ಯೂ ಕೊಡಲ್ಲ ಸರ್ ಗಾಡಿಯಲ್ಲಿ ತಗದುಬಿಟ್ಟು ಡೇಂಟು ಕ್ರಾಚ್ ರೀಪೇಂಟ್ ಏನಾಗಿದೆಯಾ ಸರ್ ಇಲ್ಲ ಸರ್ ಏನಾಗಿದೆ ಹಿಂದೆಗಡೆ ಬೌಫರ್ಗಳು ಮಾತ್ರ ಆಗಿದೆ ಫ್ರಂಟ್ ಎಲ್ಲ ನ್ಯೂ ಶೇಪ್ ಆಗಿದೆ ಸರ್ ಗಾಡಿ ಲಕ್ಷ ಫೀಟಿಂಗ್ ಏನ್ ಮಾಡ್ತಿದೀರಾ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಏನಿಲ್ಲ ಸರ್ ಸರ್ ಎಲ್ಲಿ ಗಾಡಿ ಮೇಲ್ ಕ್ಯಾರಿಯರ್ ಮೇಲೆ ಕ್ಯಾರಿಯರ್ ಮಾತ್ರ ಇದೆ ಪರ್ಸೆಷನ್ ಆಗುತ್ತೆ ಸರ್ ಸರ್ ನೀವು ಓನರ ಡೀಲರ್ ಸರ್ ಮಾತಾಡೋದು ಓನರ್ ಓನರ್ ಸರ್ ನಾನು ಸರ್ ಹೆಸರು ಗಾಡಿ ನೀವೇ ಮಾಡಿಸ್ಕೊಡ್ತಾರೆ ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರ್ ಸರ್ ಅವ್ರ ಅವರೇ ಮಾಡ್ಸ್ಕೊಬೇಕು ಸರ್ ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಕೇಸ್ ಇದೆ ಗಾಡಿ ಮೇಲೆ ಸರ್ ಸಿಗ್ನಲ್ ಜಂಪ್ ಕೇಸ್ ಇದೆ ಅನ್ಸುತ್ತೆ ಕ್ಲಿಯರ್ ಮಾಡ್ಕೊಡ್ತೀನಿ ಅದನ್ನ ಸರ್ ಏನ್ ಕೋಟ್ ಮಾಡ್ತಾರೆ ಗಾಡಿ ರೇಟು ನಾನು ಹನ್ನೊಂದು ಲಕ್ಷ ಹೇಳ್ತಾ ಇದೀನಿ ನೆಗೋಷಿಯೇಬಲ್ ಮಾಡ್ಕೊಡ್ತೀನಿ ಸರ್ ಹನ್ನೊಂದು ಲಕ್ಷ ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ ಎನ್ಎಸ್ಸಿ ಕೊಡ್ತೀರಾ ಹಾ ಸರ್ ಹೌದು ಫೈನಲ್ ಹ್ಮ್ ಸರ್ ಫೈನಲ್ ಅಂತಂದ್ರೆ ಒಂದು ಹತ್ತುವರೆವರೆಗೂ ಮಾಡ್ಕೊಡ್ತೀವಿ ಸರ್ ಹತ್ತು ಲಕ್ಷ ಸಾವಿರ ಆಗುತ್ತಾರೆ ಹೌದು ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ನಿಮ್ ಗಾಡಿ ಯಾರನ್ನ ತಗೊಂಡ್ರೆ ಸೊ ಆದಷ್ಟು ನಗ ಮಾಡ್ಕೊಂಡ್ರಿ ಮಾಡ್ಕೊಡ್ತೀವಿ ಸರ್ ಮಾಡ್ಕೊಡ್ತೀವಿ ಓಕೆ ಥ್ಯಾಂಕ್ ಯು ಸರ್ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ ಗಾಡಿ ಸೇಲಿಗೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರ್ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ ಎಚ್ಚರಿಕೆ